ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದು ರ ಒತ್ತಿನ ಒತ್ತಕ್ಷರ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ವಜ್ರ, ಎರಡು ವಕ್ರ, ಮೂರು ಪತ್ರ, ನಾಲ್ಕು ಮುದ್ರೆ, ಐದು ಉಗ್ರ, ಆರು ಬ್ರಹ್ಮ, ಏಳು ಪ್ರೇಮ, ಎಂಟು ಅಶ್ರು, ಒಂಬತ್ತು ಭ್ರಮೆ, ಹತ್ತು ಧ್ರುವ, ಹನ್ನೊಂದು ತಾಮ್ರ, ಹನ್ನೆರಡು ಪ್ರೇಮ, ಹದಿಮೂರು ಛತ್ರ, ಹದಿನಾಲ್ಕು ಚಂದ್ರ, ಹದಿನೈದು ಶತ್ರು, ಹದಿನಾರು ಸಹಸ್ರ, ಹದಿನೇಳು ಮೂತ್ರ, ಹದಿನೆಂಟು ಸಮುದ್ರ, ಹತ್ತೊಂಬತ್ತು ವಿಕ್ರಮ, ಇಪ್ಪತ್ತು ನಮ್ರತೆ, ಇಪ್ಪತ್ತೊಂದು ಶ್ರಾವಣ, ಇಪ್ಪತ್ತೆರಡು ಪ್ರಾರಂಭ, ಇಪ್ಪತ್ತ್ಮೂರು ವಿಗ್ರಹ, ಇಪ್ಪತ್ತ್ನಾಲ್ಕು ವಿಗ್ರಹ, ಇಪ್ಪತ್ತೈದು ಪ್ರಣಯ, ಇಪ್ಪತ್ತಾರು ತಾಮ್ರ, ಇಪ್ಪತ್ತೇಳು ಚಿತ್ರ, ಇಪ್ಪತ್ತೆಂಟು ಗೋತ್ರ, ಇಪ್ಪತ್ತೊಂಬತ್ತು ಗ್ರಂಥ, ಮೂವತ್ತು ಪ್ರವಾಹ, ಮೂವತ್ತೊಂದು ಪ್ರತಾಪ, ಮೂವತ್ತೆರಡು ಪ್ರಭೇದ, ಮೂವತ್ತ್ಮೂರು ಪರಿಶ್ರಮ, ಮೂವತ್ತ್ನಾಲ್ಕು ಪ್ರಭಾವ, ಮೂವತ್ತೈದು ಪ್ರಕಾಶ, ಮೂವತ್ತಾರು ಪ್ರದೇಶ, ಮೂವತ್ತೇಳು ಪ್ರೀತಿ, ಮೂವತ್ತೆಂಟು ನಿದ್ರೆ, ಮೂವತ್ತೊಂಬತ್ತು ರಾತ್ರಿ, ನಲವತ್ತು ಚರಿತ್ರೆ, ನಲವತ್ತೊಂದು ಪ್ರಾಮಾಣಿಕ, ನಲವತ್ತೆರಡು ಪ್ರಯಾಣಿಕ, ನಲವತ್ತ್ಮೂರು ಕುಲಗೋತ್ರ, ನಲವತ್ತ್ನಾಲ್ಕು ಗ್ರಾಮಗಳ, ನಲವತ್ತೈದು ನಿತ್ರಾಣ, ನಲವತ್ತಾರು ವಿಚಿತ್ರ, ನಲವತ್ತಾರು ಪ್ರಯೋಗ, ನಲವತ್ತೇಳು ಪ್ರಯತ್ನ, ನಲವತ್ತೆಂಟು ಪ್ರಯಾಗ, ನಲವತ್ತೊಂಬತ್ತು ಪ್ರಾರ್ಥನೆ, ಐವತ್ತು ಪ್ರಮುಖ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.